ಜನರು ನಿಮ್ಮನ್ನು ಆರಿಸಿ ಕಳಿಸಿರುವಂಥದ್ದು ಜನರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನಹರಿಸಿ, ಯಾವ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅವರನ್ನು ಮಾನಿಟರ್ ಮಾಡುವಂಥದ್ದು, ಇಲ್ಲಿಯ ಮೂಲ ಏನು ಅಭಿವೃದ್ಧಿಗಳನ್ನು ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕು ಅಂತ ಹೇಳಿ, ಜನರ ಧ್ವನಿಯಾಗಿ ನೀವು ಕೆಲಸ ಮಾಡಬೇಕು ಅಂತೇಳಿ ನಿಮ್ಮನ್ನು ಪಾರ್ಲಿಮೆಂಟಿಗೆ ಮತ್ತು ವಿಧಾನಸಭೆಗೆ ನಿಮ್ಮನ್ನು ಆರಿಸಿ ಕಳಿಸಿರುವಂಥದ್ದು. ಇವತ್ತು ನಮ್ಮ ಸುರತ್ಕಲಿನಿಂದ BC road ತನಕ ಇರುವಂಥ ರಸ್ತೆಯನ್ನು New Mangalore Port Road Company Limited ಇವರು ಇದನ್ನು ಅಭಿವೃದ್ಧಿಪಡಿಸಿರುವಂಥದ್ದು, ಹಣವನ್ನು ವ್ಯಯ ಮಾಡಿರುವಂಥದ್ದು. ಇರ್ಕಾನ್ ಕಂಪನಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿರುವಂಥ ಕಂಪನಿ. ಇವತ್ತು NMPT ಇರುವಂಥದ್ದು ಮಂಗಳೂರಿನಲ್ಲಿ. NMPT ಏನು ರೋಡ್ ಕಂಪನಿ ಏನಿದೆ ಇರುವಂಥದ್ದು ಮಂಗಳೂರಲ್ಲಿ. ಯಾಕೆ ಇಲ್ಲಿಯ ಸಂಸದರು ಮತ್ತು ಇಬ್ಬರು ಶಾಸಕರುಗಳು NMPTಯ ಅಧ್ಯಕ್ಷರಿದ್ದಾರೆ, ಅವರ ಜೊತೆಗೆ ಚೇರ್ಮನ್ ಇದ್ದಾರೆ, ಅವರ ಜೊತೆಗೆ ಅಲ್ಲಿ ಮೀಟಿಂಗ್ ನಡೆಸಿ ಯಾಕೆ ತಕ್ಷಣ ಇದನ್ನು ಮೇಂಟೈನ್ ಮಾಡುವಂಥದ್ದು? ಯಾಕೆಂತ ಹೇಳಿದರೆ ಇವತ್ತು BC road ಒಂದೇ ಟೋಲ್ನಲ್ಲಿ ಸುಮಾರು 12 ಲಕ್ಷದಿಂದ 16 ಲಕ್ಷದವರೆಗೆ ಟಾರ್ಗೆಟ್ ಪರ್ ಡೇ ಕಲೆಕ್ಷನ್ ಅವರು ಇಟ್ಟಿರುವಂಥದ್ದು. ಹಾಗೆ ಹೇಳುವಾಗ ನಾವು ತಿಳ್ಕೊಳ್ಬೇಕಾ, ಸುಮಾರು 15ರಿಂದ 20 ಕೋಟಿ ವರ್ಷಕ್ಕೆ BC road ಟೋಲ್ನಲ್ಲಿ ಹಣವನ್ನು ಕಲೆಕ್ಷನ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಸುಮಾರು BC ರೋಡಿನಿಂದ ಸುರತ್ಕಲ್ವರೆಗೆ ಇರುವಂಥದ್ದು ಸುಮಾರು 30-32 ಕಿಲೋಮೀಟರ್ ಡಿಸ್ಟೆನ್ಸು. ಈ ಡಿಸ್ಟೆನ್ಸ್ನಲ್ಲಿ ನಿಮಗೆ ಈ 15ರಿಂದ 20 ಕೋಟಿ ವರ್ಷಕ್ಕೆ ನೀವು ಕಲೆಕ್ಷನ್ ಮಾಡೋದಾದರೆ 2008ನೇ ಇಸವಿಯಿಂದ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಿ. ವರ್ಷಕ್ಕೆ 15ರಿಂದ 20 ಕೋಟಿಯಾಗಿ ಇಷ್ಟು ವರ್ಷ ನೀವು ಕಲೆಕ್ಷನ್ ಮಾಡಿರುವಂಥ ಹಣವನ್ನು ನೀವು ಎಲ್ಲಿಗೆ ಚೆಲ್ಲಿದ್ದೀರಿ ಅಂತ ಹೇಳುವಂಥದ್ದು ಕೂಡ ಇವತ್ತು ನಮಗೆ ತಿಳಿಸ್ಬೇಕಾಗ್ತದೆ. ಯಾಕೆಂತೇಳಿದರೆ ಸಾರ್ವಜನಿಕರ ಹಣವನ್ನು ನೀವು ಕಲೆಕ್ಷನ್ ಮಾಡಿದ್ದೀರಿ, ರೋಡನ್ನು ನಾವು ಮೇಂಟೈನ್ ಮಾಡ್ತೇವೆ ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಇವತ್ತು ಅನೇಕ ಏನು ಆಕ್ಸಿಡೆಂಟ್ಗಳಾಗಿ ಅನೇಕ ಮಂದಿ ಮೃತಪಟ್ಟಿದ್ದಾರೆ. ಏನಿವತ್ತು ಇವರು ಹೇಳಿದಾಗೆ ಪಾಟ್ ಹೋಲ್ಸಿನಿಂದ ಯಾರು ಬ್ಯಾಲೆನ್ಸ್ ತಪ್ಪಿ ಟೂ ವೀಲರ್ಸ್ಗಳು ಇವತ್ತು ಆಕ್ಸಿಡೆಂಟ್ಗೆ ಒಳಪಟ್ಟು ಮೃತಪಡ್ತಾ ಇದ್ದಾರೆ, ಅವರಿಗೆ ಪೊಲೀಸ್ ಇಲಾಖೆ ಅವರದೇ ತಪ್ಪಿನಿಂದ ಅಪಘಾತ ಆಗಿದೆ ಅಂತೇಳಿ FIR ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಕುಟುಂಬದವರಿಗೆ ಪರಿಹಾರ ಇನ್ಶೂರೆನ್ಸ್ ಕಂಪನಿ ಕೊಡುವಂಥದ್ದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಗಮನ ಹರಿಸಬೇಕಾಗ್ತದೆ. ಹಾಗಾದರೆ ಯಾರ ತಪ್ಪಿನಿಂದ ಆಗಿದೆ? ಇಂಥ ಪಾಟ್ ಹೋಲ್ಸ್ಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಇವರು ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಇದು ಅಪಘಾತ ಆಗಿ ಅವರ ಮರಣ ಪಡುವಂಥದ್ದು. ಯಾಕೆ ನ್ಯಾಷನಲ್ ಹೈವೇ ಅದಕ್ಕೆ ಪರಿಹಾರ ಕೊಡುವಂಥದ್ದಿಲ್ಲ? ಅದಕ್ಕೆ ನಮ್ಮ ಆಗ್ರಹ ಏನು ಅಂತ ಹೇಳಿದರೆ, ತಕ್ಷಣ ಇಲ್ಲಿಯ ಸಂಸದರು ನೇರವಾಗಿ ಇದಕ್ಕೆ ಹೊಣೆ ಆಗ್ತಾರೆ. ಯಾಕೆಂತ ಹೇಳಿದರೆ NMPT ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ. ತಕ್ಷಣ ನೀವು ಒಂದು 15 ದಿನದ ಒಳಗಾಗಿ ಇಲ್ಲಿಯ ಏನು ಪಾಟ್ ಹೋಲ್ಸ್ಗಳು ನ್ಯಾಷನಲ್ ಹೈವೇಯನ್ನು ನೀವು ತಕ್ಷಣ ಅದನ್ನು ರಿಪೇರಿ ಮಾಡಿಸುವಂಥ ನಿಟ್ಟಿನಲ್ಲಿ ನೀವು ಕ್ರಮವನ್ನು ವಹಿಸಬೇಕು.
ಅದೇ ರೀತಿ ಇಲ್ಲಿಯ ಶಾಸಕರು ಕೂಡ ಅದಕ್ಕೆ ಗಮನವನ್ನು ಹರಿಸಬೇಕು. ರಾಜಕೀಯ ಮಾತಾಡುವಂಥದ್ದನ್ನು ಬಿಟ್ಟು ಜನರ ಪರವಾಗಿ ಜನರ ಏನು ಆಗ್ರಹ ಏನಿದೆ ಅದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ಇಲ್ಲದಿದ್ದರೆ ಖಂಡಿತವಾಗಿ ಕೂಡ dakshinakannada ಜಿಲ್ಲಾ congress ವತಿಯಿಂದ ನಾವು ಒಂದು ಉಗ್ರ ಹೋರಾಟವನ್ನು, ಪ್ರತಿಭಟನೆಯನ್ನು ನಾವು ಹೈವೇ ಮತ್ತು ಸಂಸದರ ವಿರುದ್ಧವಾಗಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಕೈಗೊಳ್ಳಲಿಕ್ಕೆ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಮುಖ್ಯವಾಗಿ ರಸ್ತೆಯನ್ನು ಅಭಿವೃದ್ಧಿ ಪಡಿಸಿದ್ದಾರೆ. ಬಹಳ ವರ್ಷಗಳಿಂದ ಬಹಳ ಮೀಟಿಂಗಲ್ಲಿ ನ್ಯೂ mangalore ಮತ್ತು NHA ಮಧ್ಯೆ ಕೂಡ ಬಹಳ ಚರ್ಚೆ ಆಗಿದೆ. ಇದನ್ನು ಮುಖ್ಯವಾಗಿ ನಾವು ಏನು ಒತ್ತಾಯಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಹಳಷ್ಟು ದೊಡ್ಡ ಮಟ್ಟದ ಘನ ವಾಹನಗಳು ಇಲ್ಲಿಂದ ಪಾಸ್ ಆಗುವಂಥದ್ದು, ಇಲ್ಲಿಂದ ಮುಕ್ಕ ತನಕ ಏನು ಇವರು ಅಭಿವೃದ್ಧಿ ಈ 4 ಲೇನ್ ಮಾಡಿದ್ದಾರೆ ಅದನ್ನು ಕಂಪ್ಲೀಟ್ ಆಗಿ ಕಾಂಕ್ರೀಟೀಕರಣ ಮಾಡಬೇಕು. ಯಾಕಂದರೆ ಇದು ಪ್ರತಿ ವರ್ಷ ಏನು ತೇಪ ಹಾಕ್ತಾರೆ, ಏನು ಡಾಮರೀಕರಣ ಮಾಡ್ತಾರೆ, ಆ ಘನ ವಾಹನಗಳು ಹೋಗು ಅಂದರೆ ನಾನೊಂದು ಪೋರ್ಟ್ ಯೂಸರ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದರೆ 28ರಿಂದ 36 ಟನ್ ತನಕ ಗಾಡಿಗಳು ಅಲ್ಲಿಂದ ಪೋರ್ಟ್ ಒಳಗೆಯಿಂದ ಕಂಟೈನರ್ ಆಗ್ಬೋದು, ಕಲ್ಲಿದ್ದಲಾಗ್ಬೋದು, ಲೋಡ್ ಆಗಿ ಹೊರಗೆ ಬರುತ್ತೆ. ಕಂಪ್ಲೀಟ್ ಅವ್ಯವಸ್ಥೆ, ಈ ರೋಡಿನ ಅವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ ಆ ಟನ್ನೇಜನ್ನು ಈ ರೋಡು ತೆಗೆಯುವಂಥ ಕೆಪಾಸಿಟಿ ಇಲ್ಲ. ಅದಕ್ಕೋಸ್ಕರ ಈ NMPT ಬಹಳಷ್ಟು ವರ್ಷಗಳಿಂದ 1975ರಿಂದ ಇಲ್ಲಿ ಬಹಳಷ್ಟು ಬಿಸ್ನೆಸ್ಸನ್ನು ಮಾಡಿಕೊಂಡು ಬಹಳಷ್ಟು ಪ್ರಾಫಿಟನ್ನು ಲಾಭದಾಯಕವನ್ನು ಮಾಡಿಕೊಂಡು ಈ ಭಾಗಕ್ಕೆ ದೊಡ್ಡ ಕೊಡುಗೆಯಾಗಿ ಅವರಲ್ಲಿ ದೊಡ್ಡ ಮಟ್ಟದ ಡೆಪಾಸಿಟ್ ಕೂಡ ಇದೆ. ಇದನ್ನು ಸಂಸದರು ಮತ್ತು ಸಂಬಂಧಪಟ್ಟವರು ಇದನ್ನು ಮಾತನಾಡಿ ಎಲ್ಲಿಂದ ಕೂಳೂರಿಂದ ಹಿಡಿದು ಎಲ್ಲಿಂದ ಹಿಡಿದು ಮೇಯ್ನ್ ಆಗಿ ಕೂಳೂರಿಂದ ಮೇಯ್ನ್ ಆಗಿ ಗಾಡಿಗಳೆಲ್ಲ ಇಲ್ಲಿಂದನೇ ಪಾಸ್ ಆಗೋದು, ನಂತೂರಿಂದ ಹಿಡಿದು ಮುಕ್ಕ ತನಕ ಇದನ್ನು ಕಂಪ್ಲೀಟ್ ಆಗಿ ಕಾಂಕ್ರೀಟೀಕರಣ ಮಾಡಿದರೆ ಇದು ಬಹಳಷ್ಟು ಉತ್ತಮವಾಗಿ ಮುಂದೆ ಜನರಿಗೆ ಸಮಸ್ಯೆ ಇಲ್ಲದೆ ಇದೇ ರೀತಿ ಸಾವು ನೋವು ಆಗದ ರೀತಿಯಲ್ಲಿ ನಮಗೆ ಆಗ್ಬೋದು ಅಂತ. ಯಾಕಂದರೆ ದೊಡ್ಡ ದುರ್ದೈವ ಇದು. ನಿನ್ನೆ ಮಾಧವಿ ಅದೇ 2 ತಿಂಗಳ ಮೊದಲು ಅಶ್ರಫ್ ಅಂತ ನಮ್ಮ ತುಂಬ ಆತ್ಮೀಯರು, ನಮ್ಮ ಲಾಜಿಸ್ಟಿಕಲ್ ಫೀಲ್ಡಲ್ಲಿರುವಂಥ ಅಶ್ರಫ್ ಅಂತ ಒಬ್ಬ ಯುವಕ ಪಣಂಬೂರು ಜಂಕ್ಷನಲ್ಲಿ ಇದೇ ರೀತಿ ಹೊಂಡದಲ್ಲಿ ಬಿದ್ದು ರೈಟ್ ಸೈಡಲ್ಲಿ ಗಾಡಿ ದೊಡ್ಡ ಘನವಾಹನ ಅವರ ಮೇಲೆ ಹೋಗಿ ಮೃತವನ್ನು ಪಟ್ಟಿದ್ದಾರೆ. 4 ಮಕ್ಕಳು, ಪುಟಾಣಿ ಮಕ್ಕಳಿದ್ರು ಅವರಿಗೆ. ನಾವು ಅವರ ಮರಣ ಕೂಡ ಹೋಗಿದ್ವಿ. ನಾವು ಬಹಳ ಬಹಳ ನೋವಿನ ವಿಚಾರ. ಇವತ್ತು ಈ ಪ್ರೆಸ್ ಕರೀಲಿಕ್ಕೆ ನಮ್ಮ ಜಿಲ್ಲಾ Congress ಪ್ರೆಸ್ ಕರೀಲಿಕ್ಕೆ ಕೂಡ ಇದೆ ದೊಡ್ಡ ನೋವಿನಿಂದ ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಆಗ್ರಹಿಸ್ತೇವೆ. ಇದನ್ನು ಇನ್ನು ಮುಂದೆ ಆದರೂ ಕೂಡ ಎಚ್ಚೆತ್ತುಕೊಂಡು ನ್ಯಾಷನಲ್ ಹೈವೇ ಬಹಳ ಮುತುವರ್ಜಿಯಿಂದ ಮುಂದೆ ಜನರಿಗೆ ಸಮಸ್ಯೆ ಆಗದ ರೀತಿ ಮಾಡಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡ್ತೇವೆ. ಧನ್ಯವಾದಗಳು.
ದಸರಾ ಅಂದರೆ mangaluru ನಗರದ ಪ್ರಮುಖ ಕುದ್ರೋಳಿ ನಮ್ಮ ಗೋಕರ್ಣನಾಥ ದಸರಾ ಇರ್ಬೋದು, ಮಂಗಳದೇವಿಯ ದಸರಾ ಇರ್ಬೋದು, ಬೇರೆ ಬೇರೆ ದೇವಸ್ಥಾನದ ದೇವಿ ದೇವಸ್ಥಾನದ ದಸರಾ ಇರ್ಬೋದು. ಈ ಎಲ್ಲ ದಸರಾದ ರಸ್ತೆಗಳನ್ನು ಪ್ರಮುಖವಾಗಿ ಗುರುತಿಸಿಕೊಂಡು ಮತ್ತು ಸಾರ್ವಜನಿಕವಾಗಿ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಇಮಿಡಿಯೇಟ್ ಪ್ಯಾಚ್ ವರ್ಕ್ ಮಾಡಬೇಕೆಂಬ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮತ್ತು ಏನು ಮಹಾನಗರ ಪಾಲಿಕೆ ಕಳೆದ ಹಲವಾರು ವರ್ಷಗಳಿಂದ ಏನು ದಸರಾಕ್ಕೆ ನಾವು ಲೈಟ್ ಹಾಕೋದಿರ್ಬೋದು ಅಥವಾ ನಾರಾಯಣ ಗುರು ಜಯಂತಿಗೆ ಅನುದಾನ ಕೊಡೋದು ಅಂತ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪರಿಷತ್ತಿನಲ್ಲಿ ಏನೆಲ್ಲ ನಾವು ಮಂಡನೆ ಮಾಡಿದ್ದೆವೋ, ಏನು ನಿರ್ಣಯ ಆಗಿದೆ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಂತ ಸೂಕ್ತವಾದ ನಿರ್ದೇಶನವನ್ನು ಆಯುಕ್ತರಿಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾವು ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ರೀತಿಯಲ್ಲಿ ನಮ್ಮ ಕ್ರಮವನ್ನು ಖಂಡಿತವಾಗಿ ಕೈಗೊಳ್ತೇವೆ. ಇನ್ನು ಸ್ಟಾರ್ಟ್ ಆಗ್ತದೆ, ಈಗ ಆಲ್ರೆಡಿ ಪ್ಯಾಚ್ ವರ್ಕ್ ಸ್ಟಾರ್ಟ್ ಆಗಿದೆ. ಅದನ್ನು ಯಾವೆಲ್ಲ ರಸ್ತೆಗಳನ್ನು ಗುರುತಿಸಿಕೊಂಡು ನಾವೇ ಮುಂದೆ ನಿಂತು ಈ ಕೆಲಸವನ್ನು ಮಾಡಿಸ್ತೇವೆ ಖಂಡಿತವಾಗಿಯೂ.
ಕಳೆದ ಒಂದು ವಾರದ ಮೊದಲೇ ಸ್ಟಾರ್ಟ್ ಆಗಿದೆ.
ಒಂದು ವಾರದ ಹಿಂದೆ ಪ್ಯಾಚ್ ವರ್ಕ್ ಸ್ಟಾರ್ಟ್ ಆಗಿದೆ, ಇದನ್ನು ನಾವು ಮುಂದುವರಿಸ್ತೇವೆ.
ಮಳೆಯಿಂದ
ಮತ್ತು ನಾವು ಯಾವಾಗಲೂ ನಮ್ಮ ಮಹಾನಗರ ಪಾಲಿಕೆಯ ಸಭೆಯಲ್ಲಿ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖ ನಮ್ಮ ರಸ್ತೆಗಳನ್ನು ಪ್ಯಾಚ್ ವರ್ಕ್ ಮಾಡೋದಿರ್ಬೋದು, ಡಾಮರೀಕರಣ ಮಾಡೋದಿರ್ಬೋದು, ಅಥವಾ ಬೃಹತ್ ಚರಂಡಿಯ ಹೂಳೆತ್ತುದಿರ್ಬೋದು, ಇದು ಮೂರು ಪ್ರಮುಖವಾದಂತು. ಯಾಕೆಂದರೆ ಈ ಎಲ್ಲ ಕಾಮಗಾರಿಗಳಿಗೆ ಡಿಸೆಂಬರ್ನಲ್ಲಿ ಟೆಂಡರ್ ಕರೆದ್ರೆ ಜನವರಿ ಫೆಬ್ರವರಿ ಒಳಗೆ ಕೆಲಸ ಮುಗಿಬೇಕು. ಇಲ್ಲದಿದ್ದರೆ ರಾಷ್ಟ್ರೀಯ ಹೆದ್ದಾರಿ ಅವರು ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾರಲ್ಲ, ಆ ರೀತಿ ಆಗ್ತದೆ.
ಕಾಂಕ್ರೀಟೀಕರಣ ಅಲ್ಲ, ಅದಕ್ಕೆ ರಸ್ತೆ ಅಭಿವೃದ್ಧಿ.
ರಸ್ತೆ ಅಭಿವೃದ್ಧಿ.
ನೋಡಿ, ರಸ್ತೆ ಅಭಿವೃದ್ಧಿ ಹೇಳಿದರೆ ಈ ನಮ್ಮ ಈಗ ಅನಿಲ್ ಹೇಳಿದರು, ನಮ್ಮ ಜಿಲ್ಲೆ ಇಲ್ಲಿ ವಿಪರೀತ ಮಳೆ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾಕೆ ಅಲ್ಲ, ಯಾಕೆ ಹೇಳಿದರೆ ನಾನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಹಾಂ ಹೇಳಿ ಹೇಳಿ ಹೇಳಿ.
ಅದು ಯಾಕೆ ಹೇಳಿದ್ರೆ ಅದು ಗೊತ್ತುಂಟು ಅದಕ್ಕೆ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೀವು ಸೂರತ್ ಅಲ್ಲ, ನೀವು ದಾರಿ ತಪ್ಪಿಸ್ತೀರಿ, ನೀವು ಸ್ಟಡಿ ಮಾಡುದಿಲ್ಲ, ಉತ್ತರನೇ ಮಾತಾಡ್ತೀರಿ. ಸುರತ್ಕಲ್ನಿಂದ ಕುಂದಾಪುರಕ್ಕೆ ನೀವು ದಾರಿ ಹೋಗಿದ್ದೀರಾ?
ಹೋಗಿದ್ದೇನೆ, ಒಳ್ಳೆಯದುಂಟು.
ಹೇಗುಂಟು ರೋಡು? ಯಾರು ಮಾಡಿದದ್ದು? ಆ ಕಾಂಟ್ರಾಕ್ಟರ್.
ಹೌದು
ಅದಕ್ಕೆ ಓವರ್ಲೇ ಅಂತ ಹೇಳ್ತಾರೆ. ಹಿಂದಿದ್ದನ್ನದೆಲ್ಲ ಕೊರೆದು ತೆಗೆದು ಹಾಕುವಂಥದ್ದು. ಅದನ್ನು ಇವರಿಗೆ ಕೊಟ್ಟಿದ್ದಾರೆ ಈಗ, ಯಾರಿಗೆ? ಮುಗುರುಳಿಗೆ.
ಹೌದು.
ಅದು ಮುಂದೆ ಶಿಲಾನ್ಯಾಸ ಕೂಡ ಆಗಿದೆ. ಸ್ವಲ್ಪ ಬರುವಾಗ ಮಳೆ ಬಂತಂತ ನಿಲ್ಲಿಸಿದ್ರು. ಆಗ ನಿಮ್ಗೆ DC office ಮಾಡುದು ಇಂಪಾರ್ಟೆಂಟ್ ಆಗಿತ್ತು. ಅವರನ್ನೆಲ್ಲ ತಗೊಂಡು ಹೋಗಿ ಇಲ್ಲಿ DC office ಮಾಡಬೇಕಂತ ಹೇಳಿದ್ರು. ಈಗ ಮಳೆ ನಿಂತಿದೆ, ಬೇಸಿಗೆ ಇದೆ, ಕೆಲಸ ಕಂಟಿನ್ಯೂ ಮಾಡ್ತಾ ಇಲ್ಲ.
ಅಲ್ಲ, ನಾನು ಆಗ ಪ್ರಸ್ತಾಪ ಮಾಡಿದ ಅದನ್ನೇ, ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಗಳು ಗುಣಮಟ್ಟದ್ದು ಆಗಬೇಕು ಒಂದು, ನೀವು ಹೇಳಿದ ಪಾಯಿಂಟ್ ಕರೆಕ್ಟ್. ಎರಡನೇದು, ನಾವು ಕೋಟ್ ಮಾಡ್ತಿದ್ದೆವು, ಮಹಾನಗರ ಪಾಲಿಕೆಯ ಕೆಲಸಗಳು ರಾಷ್ಟ್ರೀಯ ಹೆದ್ದಾರಿಗಳ ಡಾಮರೀಕರಣ ಯಾವ ರೀತಿ ಆಗ್ತಿದೆ ಅದೇ ರೀತಿ ಆಗಬೇಕು ಹೇಳಿ. ಈಗ ನೀವು ಹೇಳಿದ್ದು ಈ ನಮ್ಮ ಆ ಸ್ಟ್ರಕ್ಚರ್ ಮತ್ತು ಇಲ್ಲಿ ಕಂಪೇರ್ ಮಾಡುವಾಗ ಕಂಪ್ಲೀಟ್ ಝೀರೋ ಆಗಿದೆ. ನಮ್ಮ ಪಂಪಲ್ಲಿಂದ ಏನು ಕಾಮಗಾರಿ ಆಗಿದೆ ಅಲ್ಲ ಮುಕ್ಕ ತನಕ, ಅದು ಕಂಪ್ಲೀಟ್ ಝೀರೋ. ಸುರತ್ಕಲ್ನಿಂದ ಆಚೆ ಒಳ್ಳೆ ಕೆಲಸಗಳಾಗಿವೆ, ಇಲ್ಲಿ ಝೀರೋ ಆಗಿದೆ.
ಅದು ನೀವು ಉಲ್ಲೇಖ ಮಾಡಿದ ರೀತಿ ಅದು ಕಾಂಟ್ರಾಕ್ಟ್ ಕೂಡ ಬೇರೆ ಅದು. ಮತ್ತು ಅದೇ ರೀತಿ.
ನೋಡಿ, ಒಂದು ವಿಚಾರ ಏನಂದ್ರೆ ಲೋಕಸಭಾ ಸದಸ್ಯರು ಇದ್ದಾರೆ, ಅಲ್ಲಿ ಆ ಭಾಗದ MLA ಇಲ್ವಾ? ಆ ಭಾಗದ MLA ಇಲ್ವಾ? ಲೋಕಸಭಾ ಸದಸ್ಯರಿಲ್ವಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಅವ್ರು ಏನು ಮಾಡ್ತಾ ಇದ್ದಾರೆ? ಮತ್ತೆ ಬೇರೆ ವಿಚಾರದಲ್ಲೆಲ್ಲ ರಾಜಕೀಯ ಮಾತಾಡ್ತಾರೆ. ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಒಂದು ವಿಚಾರ ಬಂದಾಗ ಎದ್ದು ಎದ್ದು ಏನೇನು ಮಾತಾಡ್ತಾರೆ, ಯಾವುದನ್ನಲ್ಲಿ ಎಳ್ದಾಕ್ತಾರೆ.
ಅದಕ್ಕೆ ನೀವು ಈಗ ನೋಡಿ ಸರ್ಕಾರ.
ಏನ್ರಿ?